ನೋಡಿ, ಈ ಆಟದ ಹೆಸರು ಬಂದು ಪಿಕ್ the ball ಅಂತ ಹೇಳಿ. ನಾವು ಪಿಕ್ the ball, ಇನ್ನು ಬೇರೆ ನೇಮ್ ಇರ್ಬೋದು. ಈಗ ನಾವು ಇದಕ್ಕೆ ಹೆಸರಿಟ್ಟಿರೋದು ಪಿಕ್ the ball. ಈ ಬಾಲು ಈ ಸರ್ಕಲ್ ಇರುತ್ತೆ, ಅರ್ಥ ಆಗ್ತಿದೆಯಲ್ಲ? ಈ ಸರ್ಕಲ್ ಇರುತ್ತೆ. ನಾನು ಈ ಕಡೆ ಟೀಮ್ ಎ ಟೀಮ್ ಅಂತ ಹೇಳ್ತೀನಿ, ಈ ಕಡೆ ಟೀಮ್ ಬಿ ಟೀಮ್ ಅಂತ ಹೇಳ್ತೀನಿ, ಓಕೆನಾ? ಸೊ ಎ ಟೀಮ್ ಅಲ್ಲಿ ನೀವಾಗ ಮಾತಾಡಿ. ಈ ಕಡೆ ಎ ಟೀಮ್ ಅಲ್ಲಿ ಇದು ನಂಬರ್ ಒನ್, ಆಮೇಲೆ ಹಾ ಗಟ್ಟಿಯಾಗಿ ಈ ಕಡೆಯಿಂದ ಆ ಕಡೆಯಿಂದ ಒನ್ ಟೂ ಸಿಕ್ಸ್ ಇದೆ. ಈ ಕಡೆಯಿಂದ ಗಟ್ಟಿಯಾಗಿ ಗಟ್ಟಿ.
Number three, number four, number five, number six.
Okay okay, ಇದೆಲ್ಲ ಕ್ಲಾಪ್ಸ್ ಹಾಕಿ ಎರಡು ಟೀಮ್ಗೂ. ಈಗ ಏನಂದ್ರೆ ಆಟ ಇದು ಪುಸ್ತಕ ಬಾಲ್ ಇದೆ. ನಾನು ಯಾವ ನಂಬರ್ ಹೇಳ್ತೀನೋ ಆ ನಂಬರ್ ಅವರು ಬರ್ಬೇಕಿಲ್ಲಿ. ಏನ್ ಬರುವಾಗ ಏನ್ ಹಿಂಗ್ ಬರಂಗಿಲ್ಲ, ಅರ್ಥ ಆಗ್ತಿದ್ಯಾ? ಬೇಗ ಬರ್ಬೇಕು. ಈ ಬಾಲ್ನ ನಿಮ್ಮ ಟೀಮ್ ಕಡೆ ತಗೊಂಡು ಇಟ್ಕೊಂಡು ಓಡ್ಬೇಕು. ಏನ್ ಅರ್ಥ ಆಗ್ತಿದ್ಯಾ? ಈಗ ನಂಬರ್ ಒನ್ ಕರಿತೀನಿ ಉದಾಹರಣೆಗೆ. ಈಗ ಅಕಸ್ಮಾತ್ ನಂಬರ್ ಸಿಕ್ಸ್ ಕರಿತೀನಿ ಈಗ ಉದಾಹರಣೆಗೆ. ನೀವಿಬ್ರು ಬರ್ತೀರಾ, ಬನ್ನಿ ಹೆಂಗೆ ಒಂದ್ಸಲಿ ಪಟ ಪಟ ಬರ್ಬೇಕು, ಬರ್ತೀರಾ? ಇರಿ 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 ಇರಿ. ಓಕೆ, ಈಗ ಬಂದಿದ್ದೀರಲ್ಲ, ನೀವು ಬಂದಿದ್ದಾಗ ಬಾಲ್ನ ನೀವೇನ್ ಮಾಡ್ತೀರಿ ಅಂತಂದ್ರೆ ಎತ್ಕೊಂಡು ಹೋಗುವಾಗ ಕೇಳ್ಕೊಳ್ಳಿ ಕರೆಕ್ಟಾಗಿ. ಇವ್ನು ಎತ್ಕೊಂಡು ಹೋಗುವಾಗ ಇವ್ರು ಮುಟ್ಟಿದ್ರೆ ಅವನ್ನ ಇವ್ರು ಔಟು. ಮುಟ್ಕೊಂಡಿದ್ರು ಎತ್ಕೊಂಡಿದ್ರು ವೇಸ್ಟೆ, ಅರ್ಥ ಇವ್ರು ಈ ಕಡೆ ಎತ್ಕೊಂಡು ಹೋಗುವಾಗ ಇವ್ರು ಅವ್ರನ್ನ ಮುಟ್ಟಿದ್ರೆ ಅಥವಾ ಮುಟ್ಟದೆ ಎತ್ಕೊಂಡು ಹೋಗ್ಬಿಟ್ರೆ ಅವರು ಗೆದ್ರು ಅಂತ, ಓಕೆನಾ? ಅದಕ್ಕೆ ಏನ್ ಮಾಡ್ತೀವಿ ಈ ಆಟದಲ್ಲಿ ಟೆಕ್ನಿಕ್ ಒಂದು ಏನಿದೆ ಅಂದ್ರೆ, ಅದಕ್ಕೆ ಈ ತಂಡದವರು ಬಂದು ಈ ಕಡೆ ಬರೋರು ಈ ಕಡೆಗೆ ಬಂದ್ಬಿಡ್ತಾರೆ, ಈ ಕಡೆ ಬರೋರು ಆ ಕಡೆ ಹೊರಟೋಯ್ತಾರೆ. ಯಾಕೆ ಗೊತ್ತ ಹಿಂಗಾಗುತ್ತೆ? ಯಾಕೆ ಯಾಕೆ ಗೊತ್ತ ಹಿಂಗಾಗುತ್ತೆ? ಈಗ ಈ ತಂಡದವರು ಈ ಕಡೆ ಎತ್ಕೊಂಡು ಹೋಗ್ಬೇಕಲ್ವಾ? ಎತ್ಕೊಂಡು ಹೋಗ್ಬೇಕಾ ನಾನೇನ್ ಮಾಡ್ಬೋದು? ಅಟ್ಯಾಕ್ ಮಾಡ್ಬೋದು, ಇಟ್ಕೋಬೋದು. ಇವ್ರು ಆ ಕಡೆ ಹೋಗ್ಬೇಕಾದ್ರೆ ಆಟ ಹಾಕ್ಬೋದು. ಅದಕ್ಕೆ ಇದು ಟೆಕ್ನಿಕ್, ಬುಡದಂಗೆ ಅಟ್ಯಾಕ್ ಮಾಡೋದು, ಮತ್ತೆ ಆಟ ಆಡ್ಸೋದು, ತಗಳಂಗ್ ಆಟ ಆಡ್ಸೋದು, ಎತ್ಕೊಳಂಗ್ ಆಟ ಆಡ್ಸೋದು, ಇನ್ನೇನು ಮಾಡೋದಂಗೆ ಅನ್ನೋದು. ಈಗ ನಾನೇ ಎತ್ಕೊಳಕ್ಕೆ ಅಂತ ಹೋಯ್ತೀನಿ, ಮುಟ್ಟಲ್ಲ. ಅವನೇನ್ ಮಾಡ್ತಾನೆ ಆಟದಲ್ಲಿ? ನನ್ನ ಮುಟ್ಟಕ್ಕೆ ಟ್ರೈ ಮಾಡ್ತಾನೆ, ಇಲ್ಲಾಂದ್ರೆ ಎತ್ಕೊಳಕ್ಕೆ ಟ್ರೈ ಮಾಡ್ತಾನೆ. ನಾವೇ ಸುಮ್ಮನಿರ್ತೀವಿ, ಅವ್ನು ಮುಟ್ಟ ತಕ್ಷಣ ಅವನೇ ಮುಟ್ಬಿಡ್ತಾನೆ. ಸೊ ಅವಾಗ ಏನಾಗುತ್ತೆ? ಸೋಲ್ತಾರೆ, ಹೌದಾ? ಈಗ ಅರ್ಥ ಆಯ್ತು ನಾನು? ಫಾಸ್ಟ್ ಆಗಿ ಬಂದು ಮೂವ್ ಮಾಡ್ಬೇಕು, ಇಲ್ಲಿ ರೊಟೇಷನ್ ತೋರಿಸ್ಬೇಕು. ಓಕೆ, ರೆಡಿ ಕ್ಲಾಸ್? ಏನು ಈ ಆಟದ ಹೆಸರು? ಬಾ ಜೋರಾಗಿ ಹೇಳಿ ಗಟ್ಟಿಗೆ. Very good. ಈಗ ನಂಬರ್ ಹೇಳ್ತೀನಿ, ನೆನಪಿದೆಯಲ್ಲ? ಅಲ್ಲಿಂದ ಒಂದು ಇಂದ ಸಿಕ್ಸ್ ಇದೆ, ಈ ಕಡೆ ಒಂದಿಂದ ಸಿಕ್ಸ್ ಇದೆ. ಯಾವ ನಂಬರ್ ಹೇಳ್ತಿರೋರು ಪೂರ್ತಿ ಅಲರ್ಟ್ ಆಗಬೇಕು, ಅರ್ಥ ಆಗ್ತಿದ್ಯಾ? ಸೊ ಅಲರ್ಟ್ ಆದಾಗ ಯಾರ ನಂಬರ್ ಹೇಳ್ತಿದ್ರು ಸ್ಥಾನ ಈ ಕಡೆ ನೋಡ್ಕೊತಾರೆ, ಈ ಕಡೆ ಪಾಯಿಂಟ್ ನ ಯಾರು ನೋಡ್ಕೋತೀರಾ? ಖುಷಿ, ಇದು ಮೇಘನ, ಮೇಘನ ನೋಡ್ಕೋತಾರೆ. ಈ ಕಡೆ ತಂಡ ಮೇಘನ, ಈ ಕಡೆ ತಂಡ Okay, ready ready number five ಕ್ಲಬ್ಸಕ್ಕೆ.
Sahana.
ಹಾ ಹಾ ನೋಡ್ತಾ ಇರಿ ನೋಡ್ತಾ ಇರಿ. ಕ್ಲಾಪ್ಸ್ ಹಾಕಿ. ಓ ಈ ಕಡೆ ಎ ತಂಡದವರು ಔಟ್ ಆಗಿದ್ದಾರೆ, ಯಾಕಂದ್ರೆ ಮುಟ್ಸ್ಬಿಟ್ಟಿದ್ದಾರೆ, ಹೌದಲ್ಲ? ಸೊ ಹಾಗಾಗಿ ಪಾಯಿಂಟ್ ಬಿ ಒಂದು. ಓಕೆ, ಕ್ಲಾಪ್ಸ್ ಹಾಕಿ ಗಟ್ಟಿಯಾಗಿ. ಓಕೆ ಓಕೆ
ಅಯ್ಯೋ.
ಬಿ ತಂಡ ಔಟ್ ಆಗಿದೆ, ಎ ತಂಡಕ್ಕೆ ಒಂದು ಪಾಯಿಂಟ್ ಬಂದಿದೆ. ಕ್ಲಾಪ್ಸ್ ಹಾಕಿ ಹಂಗೇನೆ ತಂಡ ಎ ಒಂದು. ನೋಡಿ ನಂಬರ್ ಫೋರ್.
ಆಕಾಶ್ ಓಡಿ ಎತ್ಕೊ ಎತ್ಕೊ.
ಕ್ಲಾಪ್ಸ್ ಹಾಕಿ ಕ್ಲಾಪ್ಸ್ ಹಾಕಿ ಕ್ಲಾಪ್ಸ್ ಹಾಕಿ.
ಆಕಾಶ್ ಎತ್ಕೊ ಓಡ್ಬಾರ.
ಸಂಜೆ ಗಂಟೆ ಆಟ ಆಡ್ಬಿಡಿ ಹಿಂಗೇನೆ.
ಆಕಾಶ್ ಆಕರ್ಷಕ ಎತ್ಕೊ.
ಓ ಎ ತಂಡದವರು ಗೆದ್ದಿದ್ದಾರೆ, ಪಾಯಿಂಟ್ ಎ ತಂಡ. ನಂಬರ್ ಬೇಗ ಬೇಗ. Number six. Point A team. ಎಷ್ಟಮ್ಮ point? ಮೂರು ಪಾಯಿಂಟ್ ಎಗೆ ಮೂರಿದೆ, ಮೂರಿದೆ. ಬಿ ತಂಡಗೆ ಒಂದಿದೆ. ನೋಡಿ, ಹೆಣ್ಮಕ್ಳು ಸ್ವಲ್ಪ ಸ್ಟ್ರಾಂಗ್ ಆಗ್ಬೇಕು, ಹೆಣ್ಮಕ್ಳು ಸ್ಟ್ರಾಂಗ್ ಬೇಕು. ನಂಬರ್ ಟೂ, ನಂಬರ್ ಟೂ ಹೇಳಿದ್ದು. Very good very good. Point B ತಂಡ. Okay, number six. Okay okay point A ತಂಡ ನಾಲ್ಕು ಪಾಯಿಂಟು, ಬಿ ತಂಡ ಎರಡು point.
ಎರಡು Point.
Okay ready, number five.
Akash ಆಟಾಡ್ಸ್ಕೊ.
ಮುಖ ನೋಡ್ತಾ ಇದೆಯಲ್ಲ, ಡೇಂಜರ್ ನಮ್ಗೆ ಕರ್ಕೆ ತಿಳ್ಕೊಂತಾನೆ. ಡೇಂಜರ್ ಅಂದ್ರೆ ಬೇರೆ ಕಡೆ ತಿಳ್ಕೊಂತಾನೆ. ಡೇಂಜರ್
ಯೋಗಿಯ ಬೆಳೆಯನ್ನ.
ದೊನ್ನೆ ಮೇಲಕ್ಕೆ ತಿಳ್ಕೊ, ಮೇಲಕ್ಕೆ. ಡೇಂಜರ್ ಡೇಂಜರ್ ಡೇಂಜರ್.
ವಾಯ್ಸ್ ಕೇಳು ಎಲ್ಲದಂತ ಅಲ್ಲಿ ಇರ್ತದೆ ಬಾಲ್. ವಾಯ್ಸ್ ಕೇಳಿದ್ರೆ ಅಲ್ಲಿ ವಾಯ್ಸ್ ಕೇಳು.
ಮಾತಾ ಮನ ಮಾತಾಡಂಗಿಲ್ಲ. ಏಯ್ ಯಾರೋ ಹೊಡಿ ಹೊಡಿ ಅನ್ನೋ. ಓ ಬಿಡೋ ಬಿಡೋ ಬಿಡೋ, ಮುಗೀತು ಬಿಡೋ, ನಿನ್ ಮುಗೀತು. ಅವ್ರು ಕೇಳ್ಕೊಂಡೋದ್ರೆ ಹಿಂಗೆ ಆಗೋದು, ಅವ್ರು ಕೇಳ್ಬಾರ್ದು. ಸೊ ಹೇಗೆ ಮೇಕಿತ್ತು ಎರಡು ಕೈಲಿ ಹಿಂಗೆ ಎರಡು ಕೈಲಿ ಇಟ್ಕೋಬೋದು. ಕೋಲ ಎರಡು ಕೈಲಿ ಇಟ್ಕೊಂಡು ಹೊಡಿ ಹಂಗೆ, ದಡಿ ತಗೊಂಡು ಹೊಡಿ ಹಂಗೆ. ಹ್ಞೂ ಏ ಹಿಂಗೆ ಯಾಕೆ ಡೇಂಜರ್? ನಾನು ಹೇಳ್ಕೊಡ್ತೀನಿ ನೀನೆ.
ಡೇಂಜರ್ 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 ಅಂದ್ರೆ ಹಿಂದೆ ಹೊಂಟೋಗ್ಬೇಕು. ಡೇಂಜರ್. ಇನ್ನು ತಡ್ಕಾಡ್ತಾ ಇದೆಯಲ್ಲಪ್ಪ. ಡೇಂಜರ್. ಒಂದೇ ನೆಲಕ್ಕೆ ಟಚ್ ಮಾಡಿದ್ರೆ ಮುಗೀತು. ಮೂರು ಅವಕಾಶ ನೆಲಕ್ಕೆ ಟಚ್ ಮಾಡಿದ್ರೆ. ಏಯ್ ವಿಶ್ವ, ಏಯ್ ಸುಮ್ಮನಿರ
ಅಯ್ಯೋ.
ಸುಮ್ಮನಿರಿ ಸುಮ್ಮನಿರಿ. ಹಾಕಿ ಕಳ್ಸಕ್ಕೆ. ಓಕೆ, ಒಂದು ಚಾನ್ಸ್ ಮುಗೀತು, ಬನ್ನಿ.